ಆತ್ಮೀಯ ವೀಕ್ಷಕರೆಲ್ಲರಿಗೂ ನನ್ನ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಚೆಸ್ಸನ್ನು ಯಾವ ರೀತಿ ಆಡಬೇಕು ಅಂತೇಳಿ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ನೀಡಿದ್ದೇನೆ. ಈಗ ನಾವು ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಈ ಚದುರಂಗ ಆಟದಲ್ಲಿ ಅತ್ಯಂತ ವೇಗವಾಗಿ ಚೆಕ್ಮೇಟ್ ಆಗೋದು ಕನಿಷ್ಠ ಅಂದರೆ 3 ನಡೆಗಳ ನಂತರ ಆಗುತ್ತೆ. ಅದು ಹೇಗೆ ಅಂತೇಳಿ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಿಳಿಯರು ಆಟ ಪ್ರಾರಂಭಿಸ್ತಾರೆ. ಅವರು E4 ಇಡ್ತಾರೆ. ಅವ್ರು E4 ಇಟ್ಟ ತಕ್ಷಣ ಇವರು F5 ಇಡ್ತಾರೆ. F5 ಇಟ್ಟ ನಂತರ ಇವರು D3 ಇಡ್ತಾರೆ. D3 ಇಟ್ಟ ಮೇಲೆ ಇವರು G5ಗೆ ಪಾನ್ನ ಮೂವ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ ಕ್ವೀನು, ಇದನ್ನು ನಾವು ತಗೊಂಡೋಗಿ H5ಗೆ ಇಟ್ಟರೆ ಮೇಟ್ ಆಗುತ್ತೆ. ಇದು ಅತ್ಯಂತ ವೇಗದ ಚೆಕ್ಮೇಟ್ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ಪಾನ್ಗಳನ್ನು ಅಡ್ಡಾಡೋದಕ್ಕೆ ಸಾಧ್ಯತೆ ತೀರಾ ಕಡಿಮೆ ಇದೆ. ಇಲ್ಲಿ ನೈಟ್ ಇಡೋಕ್ಕೆ ಬರಲ್ಲ, ಬಿಷಪ್ ಇಡೋಕ್ಕೆ ಬರಲ್ಲ, ಹಾಗೆ ಪಾನ್ ಇಡೋಕ್ಕೆ ಬರಲ್ಲ. ಈ ರಾಜನನ್ನು ತಪ್ಪಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಅದೇ ರೀತಿಯಲ್ಲಿ ಈ ಕ್ವೀನನ್ನು ಕಡಿಯೋದಕ್ಕೂ ಕೂಡ ಯಾವುದೇ ರೀತಿಯ ಅವಕಾಶ ಇಲ್ಲ. ಇದು ಅತ್ಯಂತ ವೇಗದ ಚೆಕ್ಮೇಟ್. 3 ನಡೆಗಳಲ್ಲಿ ಇದು ಚೆಕ್ಮೇಟ್ ಆಗುತ್ತೆ. ಈಗ ಮತ್ತೆ ವಾಪಸ್ಸಿಟ್ಟು 4 ನಡೆಗಳಲ್ಲಿ ಚೆಕ್ಮೇಟ್ ಆಗುವಂತಹ ಅತ್ಯಂತ ಸುಲಭ ವಿಧಾನವನ್ನು ಈಗ ನಾವು ನೋಡೋಣ. ವೀಕ್ಷಕರೇ, ಇದು ಅತ್ಯಂತ ಸುಲಭವಾಗಿರ್ತಕ್ಕಂತಹ ಚೆಕ್ಮೇಟ್ ವಿಧಾನವಾಗಿದೆ. ಇದನ್ನು ಸ್ಕಾಲರ್ಸ್ ಮೇಟ್ ಅಂತೇಳಿ ಚೆಸ್ ಲ್ಯಾಂಗ್ವೇಜಲ್ಲಿ ಕರೀತಾರೆ. ಇದಕ್ಕೆ ನಾವೇನು ಮೂವ್ ಮಾಡಬೇಕಪ್ಪ ಅಂದರೆ, ವೈಟ್ನವರು ಸಾಧ್ಯವಾದಷ್ಟು ವೈಟು ಅಟ್ಯಾಕಿಂಗ್ ಇರೋದ್ರಿಂದ ನಾವು ವೈಟ್ ಕಡೆಯಿಂದಲೇ ಹೇಳ್ತಿದ್ದೀನಿ. E4 ಅಂತ ಇಡ್ತೀವಿ. ಪಾನ್ E4 ಇಟ್ವಿ. ಅವರು ಪಾನ್ E5 ಇಡ್ತಾರೆ. ಪಾನ್ E5 ಇಟ್ಟ ತಕ್ಷಣ ನಾವು ಬಿಷಪ್ C4ಗೆ ಮೂವ್ ಮಾಡ್ತೀವಿ. ಬಿಷಪ್ C4ಗೆ ಮೂವ್ ಮಾಡಿದ ತಕ್ಷಣ ಅವರು ನೈಟ್ C6ಗೆ ಇಡ್ತಾರೆ. ನೈಟ್ C6 ಇಟ್ಟ ಮೇಲೆ ನಾವು ಕ್ವೀನ್ F3 ಇಡ್ತೀವಿ. ಅವರು ಪಾನನ್ನು H6ಗೆ ಇಡ್ತಾರೆ. ಈ ಸಂದರ್ಭದಲ್ಲಿ ನೋಡಿ ವೀಕ್ಷಕರೇ, ನೀವು ಒಂದು ಕ್ಷಣ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ, ನೀವು ಚೆಕ್ಮೇಟ್ ಆಗುವಂತಹ ಯಾವ ಕಾಂಬಿನೇಷನ್ ಇಲ್ಲಿ ಸಹಾಯಕವಾಗಿದೆ ಎಂಬುದನ್ನು ನಾವು ಗಮನಿಸಬಹುದು. ನೋಡಿರಿ, ಈಗ ಇಲ್ಲಿರ್ತಕ್ಕಂತಹ F3ಲಿರ್ತಕ್ಕಂತಹ ಕ್ವೀನು ಹೋಗಿ F7ಲಿರ್ತಕ್ಕಂತಹ ಪಾನನ್ನು ಕಡಿದು ಚೆಕ್ಮೇಟ್ ಮಾಡಿದೆ. ಇಲ್ಲಿ ರಾಜನಿಂದ ಈ ಕ್ವೀನನ್ನು ಕಡಿಯೋದಕ್ಕೆ ಸಾಧ್ಯವಿಲ್ಲ. ಯಾಕಪ್ಪ ಅಂದರೆ ನಮ್ಮ C4ಲ್ಲಿರ್ತಕ್ಕಂತಹ ಬಿಷಪ್ಪು ಈ ಒಂದು ಕ್ವೀನಿಗೆ ಸಪೋರ್ಟ್ ಇರೋದ್ರಿಂದ ಅದನ್ನು ಕಡಿದ್ರೆ ಇಲ್ಲಿಗೆ ಮೂವ್ ಆಗುತ್ತೆ. ಆದ್ದರಿಂದ ಇದು ಅತ್ಯಂತ ವೇಗವಾಗಿ ಆಗಿರ್ತಕ್ಕಂತಹ ಚೆಕ್ಮೇಟ್ ಅಂತೇಳಿ ನಾವು ತಿಳಿಸ್ಬೋದಾಗಿದೆ.
ವೀಕ್ಷಕರೇ, ಇಂತಹ ಚೆಕ್ಮೇಟನ್ನು ನಾವು ಪ್ರಾರಂಭದ ಹಂತದಲ್ಲಿ ಮಾತ್ರ ಬಳಸೋದಕ್ಕೆ ಸಾಧ್ಯವಾಗ್ತಾ ಇದೆ. ನೀವಿನ್ನೂ ಈಗ ತಾನೇ ಚದುರಂಗ ಆಟವನ್ನು ಕಲಿತಾ ಇದ್ದೀರಾ ಅಂದರೆ ಈ ಒಂದು ತಂತ್ರವನ್ನು ಅತ್ಯಂತ ಸುಲಭವಾಗಿ ಬಳಸಬಹುದು. ಇದರಿಂದಾಗಿ ನಿಮಗೆ ಆಟವನ್ನು ಬೇಗ ಗೆಲ್ಲಲು ಸಹಾಯಕವಾಗುತ್ತದೆ. ಇದೇ ರೀತಿಯಾಗಿ ಇನ್ನೂ ಸುಲಭವಾಗಿ ಚೆಕ್ಮೇಟ್ ಮಾಡುವ ಒಂದು ತಂತ್ರವನ್ನು ನಾವು ಈಗ ಮುಂದೆ ನೋಡೋಣ. ಮತ್ತು ನಾವು ಈ ಚದುರಂಗದ ಆಟದಲ್ಲಿ ಒಂದು ಅಘೋಷಿತ ನಿಯಮ ಇದೆ. ನೀವು E4 ಆಡ್ತೀರಾ ಅಂದರೆ ಗೆಲ್ಲೋದಕ್ಕೋಸ್ಕರನೇ ಆಡೋದು ಅಂತ, D4 ಆಡ್ತೀರಾ ಅಂದರೆ ಡ್ರಾ ಆಗೋ ಸಾಧ್ಯತೆ ತುಂಬ ಇರುತ್ತೆ. E4ಅಲ್ಲಿ ಅಟ್ಯಾಕಿಂಗ್ ಅಂದರೆ ಆಕ್ರಮಣ ಶೈಲಿಯ ಆಟಕ್ಕೆ ಹೆಸರುವಾಸಿಯಾಗಿದೆ. ನಾವು E4ಅನ್ನು ಮೂವ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಅವರು A6ನ ಮೂವ್ ಮಾಡ್ತಾರೆ. ನೆಕ್ಸ್ಟ್ ನಾವು ಬಿಷಪ್ನ C4 move ಮಾಡ್ತೀವಿ. ಅವರು A5ನ ಮೂವ್ ಮಾಡ್ತಾರೆ ಅಂದ್ಕೊಳ್ರಿ. ನೆಕ್ಸ್ಟು ನಾವು ನೈಟ್ನ F3 move ಮಾಡ್ತೀವಿ. ಅವರು ಪಾನ್ A4 move ಮಾಡ್ತಾರೆ. ಈಗ ನೈಟ್ G5 move ಮಾಡ್ತಾರೆ. ನೆಕ್ಸ್ಟು ಅವರು ಈ ನೈಟನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕಂತೇಳಿ ಪಾನನ್ನು H6ಗೆ ಇಡ್ತಾರೆ. ನೋಡಿ ವೀಕ್ಷಕರೇ, ವಿಡಿಯೋವನ್ನು ಒಂದು ಕ್ಷಣ ಪಾಸ್ ಮಾಡಿ ಯಾವ ರೀತಿ ಚೆಕ್ಮೇಟ್ ಮಾಡ್ಬೋದಂತ ನೀವು ಟ್ರೈ ಮಾಡಿ, ಯೋಚನೆ ಮಾಡಿ. ಎಸ್, ನಿಮ್ಮ ಯೋಚನೆ ಸರಿಯಾಗಿದ್ದರೆ ಈ C4 ಇರ್ತಕ್ಕಂತಹ ಬಿಷಪ್ನ F7ನಲ್ಲಿ ನಾವು ಪಾನನ್ನು ಕಡಿದು ಚೆಕ್ ಕೇಳಬೇಕು. ಈ ರೀತಿ ಚೆಕ್ ಕೇಳೋದ್ರಿಂದ ಚೆಕ್ಮೇಟ್ ಆಗಿದೆ. ಯಾವುದೇ ಕಾರಣಕ್ಕೂ ಕಿಂಗು ಈ ಬಿಷಪ್ಪನ್ನು ಕಡಿಯೋದಕ್ಕೆ ಸಾಧ್ಯವಿಲ್ಲ. ಕಾರಣ ಏನಪ್ಪ ಅಂದರೆ ಈ ಒಂದು ನೈಟು ಇಲ್ಲಿ ಸಪೋರ್ಟ್ ಆಗಿದೆ. ಇದು ಕೂಡ ಅತ್ಯಂತ ಸುಲಭ ವಿಧಾನ. ನಾನು ಆಗಲೇ ಹೇಳ್ದಂಗೆ ಯಾರು ಇನ್ನೂ ಈಗ ಚದುರಂಗ ಆಟದಲ್ಲಿ ಕಲಿಯೋದಕ್ಕೆ ಪ್ರಾರಂಭಿಕ ಹಂತದಲ್ಲಿ ಇರ್ತೀರೋ ಅವರು ಈ ಒಂದು ತಂತ್ರವನ್ನು ಬಳಸ್ಬೋದು. ಇಂತಹ ಹೆಚ್ಚಿನ ಚದುರಂಗದ ಆಟದ ಕುರಿತು ಮಾಹಿತಿಗಾಗಿ, ತಂತ್ರಗಾರಿಕೆಯ ಕುರಿತಾಗಿ ತಿಳಿದುಕೊಳ್ಳಲು ನೀವೆಲ್ಲರೂ ನಮ್ಮ ECONOMICS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಹಾಗೂ ನಿಮ್ಮ ಸಲಹೆ ಸೂಚನೆ ಯಾವುದಾದ್ರೂ ಇದ್ದರೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೇನಾದರೂ ಇನ್ನೂ ಹೆಚ್ಚಿನ ಚದುರಂಗದ ಕುರಿತು ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂತಹ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ಚದುರಂಗದ ಆಟದ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.